ನಿಮ್ಮ ದೈನಂದಿನ ಜೀವನದಲ್ಲಿ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವ 5 ಸಲಹೆಗಳು. ಫಸ್ಟ್ ಒನ್, ನಿಮ್ಮನ್ನು ನೀವು ಸ್ನೇಹಿತರಂತೆ ನೋಡಿಕೊಳ್ಳಿ. ನೀವು ಹೇಗೆ ನಿಮ್ಮ ಸ್ನೇಹಿತ ಕಷ್ಟದಲ್ಲಿ ಇರುವಾಗ ಅವನಿಗೆ ಧೈರ್ಯ ಹೇಳಿ ಸಮಾಧಾನ ಪಡಿಸುತ್ತೀರಿ ಎಂದು ಇಮ್ಯಾಜಿನ್ ಮಾಡಿ. ನಿಮ್ಮ ಜೊತೆ ಮಾತನಾಡುವಾಗ ಕೂಡ ಅದೇ ರೀತಿಯ ಬೆಂಬಲ ಭಾಷೆಯನ್ನು ಬಳಸಿ. ಫಾರ್ ಎಕ್ಸಾಂಪಲ್, ನೀವು ಕೆಲಸದಲ್ಲಿ ತಪ್ಪು ಮಾಡಿದ್ದರೆ ನಿಮ್ಮ ಮೇಲೆ ನೀವು ದೂಷಿಸುತ್ತಾ ಕುಳಿತುಕೊಳ್ಳುವ ಬದಲು, ಓಕೆ, ನೀವು ತಪ್ಪು ಮಾಡಿದ್ದೀರಿ, ಒಪ್ಪಿಕೊಳ್ಳಿ, ಎಲ್ಲರೂ ಲೈಫ್ನಲ್ಲಿ ತಪ್ಪುಗಳನ್ನು ಮಾಡುತ್ತಾರೆ, ಇದರಿಂದ ನೀವು ಅನುಭವ ಪಡೆದುಕೊಂಡಿರಿ. ನಿಮ್ಮ ಸ್ನೇಹಿತರು ಈ ರೀತಿ ಸಲಹೆ ನೀಡುತ್ತಾರೆ, ಅದೇ ರೀತಿ ನಿಮಗೂ ಕೂಡ ಈ ರೀತಿಯ ಮಾತುಗಳು ಹೇಳಿಕೊಂಡು ನಿಮ್ಮನ್ನು ನೀವು ಸ್ನೇಹಿತರಂತೆ ನೋಡಿಕೊಳ್ಳಿ. ಸೆಕೆಂಡ್ ಒನ್, ಸಾಧಿಸಬಹುದಾದ ಗುರಿಗಳನ್ನು ಬರೆಯಿರಿ. ನಿಮ್ಮ ದೊಡ್ಡ ಗುರಿಗಳನ್ನು ಸಣ್ಣ ಸಣ್ಣ ಗುರಿಗಳಾಗಿ ವಿಂಗಡಿಸಿ ಮತ್ತು ಅವುಗಳನ್ನು ಅಚೀವ್ ಮಾಡುತ್ತಾ ಹೋಗಿ. ಪ್ರತಿ ಚಿಕ್ಕ ಗುರಿಗಳನ್ನು ಅಚೀವ್ ಮಾಡಿದಾಗ ಆ ಸಾಧನೆಯನ್ನು ಆಚರಿಸಿ. ಎಷ್ಟೇ ಚಿಕ್ಕದಾಗಿದ್ದರೂ ಸಾಧನೆ ಪ್ರಜ್ಞೆಯನ್ನು ನಿರ್ಮಿಸಲು ಮತ್ತು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು. Third one, positive affirmations. Positive affirmations ನೀವು ಬೆಳಿಗ್ಗೆ ಎದ್ದಾಗ ಮತ್ತು ಮಲಗುವ ಮುಂಚೆ ಅವುಗಳನ್ನು ಪುನರಾವರ್ತಿಸಿ. ಈ ರೀತಿ: ನಾನು ಸಮರ್ಥನಾಗಿದ್ದೇನೆ, ನನಗೆ ನನ್ನ ಮೇಲೆ ನಂಬಿಕೆ ಇದೆ, ನಾನು ಯಶಸ್ಸು ಪಡೆಯುವುದಕ್ಕೆ ಅರ್ಹನಾಗಿದ್ದೇನೆ. ಇದರಿಂದ ನಿಮ್ಮ ನೆಗೆಟಿವ್ ಆಲೋಚನೆಗಳು ಹೊರಹಾಕುತ್ತವೆ ಮತ್ತು ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಸಲು ಸಹಾಯ ಮಾಡುತ್ತದೆ. Fourth one, visualise success. ನಿಮ್ಮ ಗುರಿಗಳನ್ನು ಅಚೀವ್ಮೆಂಟ್ ಮಾಡಿದ್ದನ್ನು ಇಮ್ಯಾಜಿನ್ ಮಾಡಲು ಪ್ರತಿದಿನ ಕೆಲವು ನಿಮಿಷಗಳನ್ನು ತೆಗೆದುಕೊಳ್ಳಿ. ನೀವು ಬಯಸಿದ್ದನ್ನು ಸಾಧಿಸಲು ಹೇಗೆ ಫೀಲ್ ಆಗುತ್ತದೆ ಎಂಬುದನ್ನು ಊಹಿಸಿ. ಫಿಫ್ತ್ ಒನ್, ದೃಢೀಕರಣವನ್ನು ಅಭ್ಯಾಸ ಮಾಡಿ. ನಿಮ್ಮ ಹೇಳಿಕೆಯನ್ನು ವ್ಯಕ್ತಪಡಿಸುವಾಗ ನನಗೆ ಬೇಕು ಅಥವಾ ಬೇಡ ಎಂದು
ನಿಮ್ಮ ಆಲೋಚನೆಗಳನ್ನು ವ್ಯಕ್ತಪಡಿಸಿ.
ನಿಮ್ಮ ಬೇಕು ಬೇಡಗಳನ್ನು ಮತ್ತೊಬ್ಬರು ನಿರೀಕ್ಷಿಸಲು ಸಾಧ್ಯವಿಲ್ಲ. ಆತ್ಮವಿಶ್ವಾಸ ಮತ್ತು ಪ್ರಾಮಾಣಿಕತೆಯನ್ನು ತೋರಿಸಲು ಐ ಕಾಂಟ್ಯಾಕ್ಟ್ ಅನ್ನು ಮೇಂಟೈನ್ ಮಾಡಿ. ನಿಮ್ಮ ಬೌಂಡ್ರಿಗಳನ್ನು ಸ್ಪಷ್ಟವಾಗಿ ಹೇಳಿ. ಯಾವ ನಡವಳಿಕೆ ನಿಮಗೆ ಸ್ವೀಕಾರ ಮತ್ತು ಯಾವುದು ಅಲ್ಲ ಎಂಬುದನ್ನು ಇತರರಿಗೆ ತಿಳಿಸಿ. ನಿಮ್ಮ ದೇಹ ಭಾಷೆ ನೀವು ಏನು ಹೇಳುತ್ತೀರಿ ಎಂಬ ದೃಢತೆ ಮತ್ತು ವಿಶ್ವಾಸವನ್ನು ಪ್ರತಿಬಿಂಬಿಸುತ್ತಿರಬೇಕು. ಚಿಕ್ಕದಾಗಿ ಪ್ರಾರಂಭಿಸಿ, ಕ್ರಮೇಣವಾಗಿ ನಿಮ್ಮ ದಾರಿಯಲ್ಲಿ ಕೆಲಸ ಮಾಡುತ್ತಾ ಸಾಗಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.